ಸುದ್ದಿ 3, ಇದು ನಿಮ್ಮ ವಾಹಿನಿ.
ಹಲವಾರು ವರ್ಷಗಳಿಂದ ಬಣ್ಣದಹಳ್ಳಿ ಗ್ರಾಮದ ಒಳಚರಂಡಿ ಅವ್ಯವಸ್ಥೆಯ ಕುರಿತು ಗ್ರಾಮಸ್ಥರು ಅರಣಿ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗೆ ದೂರು ಸಲ್ಲಿಸಿದರೂ ಕೂಡ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಗ್ರಾಮದ ನೀರೆಲ್ಲ ಬಣ್ಣದಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ತುಂಬಿಕೊಂಡು ಕ್ರಿಮಿಕೀಟಗಳು ಹೆಚ್ಚಾಗಿ ಶಾಲಾ ಮಕ್ಕಳು ದಿನನಿತ್ಯ ರೋಗ ರುಜಿನದಿಂದ ಬಳಲುತ್ತಿದ್ದು, ಈ ಅವ್ಯವಸ್ಥೆಯ ಕುರಿತು ಗ್ರಾಮಸ್ಥರು ಮತ್ತು ರಾಜ್ಯ ರೈತ ಸಂಘಟನೆಯ ಮುಖಂಡರು ಭೇಟಿ ನೀಡಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿ ಈ ಅವ್ಯವಸ್ಥೆಯನ್ನು ಸರಿಪಡಿಸದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ನಾಗಮಂಗಲ ತಾಲೂಕು ಘಟಕದಿಂದ ಆರಣಿ ಗ್ರಾಮಕ್ಕೆ ಬರಬೇಕಾದ್ರೆ ಹಾಗೆ ಬಣ್ಣದಹಳ್ಳಿ ಒಂದು ಸರ್ಕಾರಿ ಶಾಲೆ ಏನೈತೆ ಅದನ್ನು ವಿಸಿಟ್ ಕೊಡ, ಈಗ ಶಾಲೆ ಆರಂಭವಾಗಿರೋದ್ರಿಂದ ವಿಸಿಟ್ ಕೊಡೋಣ ಅಂತ ಬಂದ್ವಿ. ಅದ್ರ ಮುಂಭಾಗ ಸುಮಾರು ಈಗಾಗಲೇ ಒಂದು ಸೊಂಟದುದ್ದ ನೀರು ನಿಂತೈತೆ. ಆ ನೀರಿಗೆ ಮಕ್ಕಳು ಈಗ ಅಲ್ಲಿ ಸೊಳ್ಳೆಗಳೆಲ್ಲ ಪಿತಿ ಪಿತಿ ಅಂತಾವೆ. ಆ ಸೊಳ್ಳೆಗಳು ಈಗ ಆಲ್ರೆಡಿ ಸಾಂಕ್ರಾಮಿಕ ರೋಗ, ಮೋರಿ ಕ್ಲೀನ್ ಮಾಡಿಲ್ಲ, ರೋಗ ಆಡೋದ್ರಿಂದ ಆ ನೀರನ್ನು ಯಾವ ಕಡೆಗೂ ಡ್ರೈನೇಜಿಂದ ಹೊರಗಡೆ ಹೋಗೋಕೆ ಯಾವುದೂ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ಸುಮಾರು ಈಗ ಆಲ್ರೆಡಿ ರೋಗ ಬಂದು ಜನಗಳು ಸಾಯ್ತಾ ಕೂತವ್ರೆ. ಇಂಥ ಪರಿಸ್ಥಿತಿಯಲ್ಲಿ ಪಂಚಾಯತಿಯ PDO ಅದೇನೋ ಕಣ್ಣು ಮುಚ್ಕೋತಿದಾರ ಕಣ, ಇಲ್ಲ PDO ಅಲ್ಲಿ ಊರು ಬಿಟ್ಟು ಹೋಗೋರ ಒಂದು ಗೊತ್ತಾಗ್ತಾ ಇಲ್ಲ. ಇದನ್ನು ಕೂಡಲೇ ಬಗೆಹರಿಸಲಿಲ್ಲ ಅಂತ ಹೇಳಿದರೆ ಮುಂದಿನ ದಿನದಲ್ಲಿ ಪಂಚಾಯತಿಗೆ ಬೀಗ ಹಾಕೋದ್ರ ಮುಖಾಂತರ ಎಚ್ಚರಿಕೆ ಕೊಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಈಗ ಆಲ್ರೆಡಿ ಮಾತಾಡಿದ್ದೀವಿ. ಈಗ ಈ ಕೂಡಲೇ ಇದನ್ನು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಲಿಲ್ಲ ಅಂತ ಹೇಳಿದ್ರೆ ಪಂಚಾಯತಿಗೆ ಬೀಗ ಹಾಕಬೇಕಾಗುತ್ತೆ ಅಂತ ಒಂದು ಎಚ್ಚರಿಕೆ ಕೊಡ್ತಾರೆ ರೈತ ಸಂಘದಿಂದ.
ತೋರಿಸಿ ಇವರೇ, ಅದು ಮೋರಿ ಯಾವ ಥರ ಇದೆ ಅಂತ ನೋಡಿ. ಈ ಥರ ಮೋರಿ ಒಳಗೆ ಮಕ್ಕಳು ಬಿದ್ದರೆ, ಒಂದು ಸೊಂಟದುದ್ದ ನೀರೈತೆ, ಮಕ್ಕಳು ಗಿಕ್ಳು ಬಿದ್ದರೆ ಯಾವ ಥರ.
ಉತ್ತಮ ಗ್ರಾಮ ನಿರ್ಮಾಣ ಮಾಡಲು ಪ್ರಥಮವಾಗಿ ನೀರು, ವಿದ್ಯುತ್, ಒಳಚರಂಡಿ, ಸ್ವಚ್ಛತೆಗೆ ಆದ್ಯತೆ ನೀಡುತ್ತಾರೆ. ಆದರೆ ತಾಲೂಕಿನ ಅರಣಿ ಗ್ರಾಮ ಪಂಚಾಯಿತಿಯ ದಪ್ಪ ಚರ್ಮದ ಅಧಿಕಾರಿಗಳು ಕಳ್ಳ ಲೆಕ್ಕಪತ್ರದಲ್ಲಿ ಮಾತ್ರ ಅಭಿವೃದ್ಧಿಯ ಮಂತ್ರವನ್ನು ಜಪಿಸುತ್ತಾರೆ. ಗ್ರಾಮೀಣ ಪ್ರದೇಶಕ್ಕೆ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಿಲ್ಲ. ಈ ಸಂಬಂಧ ರಾಜ್ಯ ರೈತ ಸಂಘಟನೆಯ ಮುಖಂಡರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ರಾಜ್ಯ ರೈತ ಸಂಘಟನೆ ಮುಖಂಡರಾದ ಬೋರೇಗೌಡ ಮತ್ತು ಅಧ್ಯಕ್ಷರಾದ ಸುರೇಶ್ ಮಾತನಾಡಿ, ಹಲವಾರು ವರ್ಷಗಳ ಈ ಸಮಸ್ಯೆಗೆ ಯಾವುದೇ ಅಧಿಕಾರಿಗಳು ಕೂಡ ತುಟಿಕ್ ಪಿಟಿಕ್ ಎನ್ನುತ್ತಿಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಹೊಡೆಯುವವರು ಗ್ರಾಮೀಣ ಪ್ರದೇಶದ ಜನರಿಗೆ ಉಪಯೋಗ ಮಾಡುತ್ತಿಲ್ಲ. ಗ್ರಾಮದ ನೀರೆಲ್ಲ ಬಂದು ಶಾಲಾ ಆವರಣದಲ್ಲಿ ತುಂಬಿಕೊಂಡು ಮಕ್ಕಳು ರೋಗ ರುಜಿನದಿಂದ ಬಳಲುತ್ತಿದ್ದಾರೆ. ಈ ತಕ್ಷಣದಿಂದಲೇ ಈ ಅವ್ಯವಸ್ಥೆಯನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು. ರೈತ ಮುಖಂಡರಾದ ರವಿಕಿರಣ್, ರಾಜೇಶ್, ಲೋಕೇಶ್, ರಾಜಣ್ಣ, ಬೋರೇಗೌಡ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಊರಿನಲ್ಲೇ ಈಗ ಕೊಳಚೆ ನೀರು ಆಗಿರ್ಬೋದು, ತುಂಬ ಅದು ಹದಗೆಟ್ಟೋಗಿದೆ. ಇದು ಈ ಬಾರಿಯಲ್ಲಿ ಇದರಲ್ಲಿ ಸುಮಾರು ಸತಿ ನಾವು ಅರ್ಜಿನೂ ಕೂಡ ಕೊಟ್ಟಿದ್ದೀವಿ, PDOಗೂ ಕೂಡ ನಾವು ಅರ್ಜಿ ಕೊಟ್ಟಿದ್ದೀವಿ, ಮೇಲ್ಮಟ್ಟದಲ್ಲಿ ಅರ್ಜಿ ಕೊಟ್ಟಿದ್ದೀವಿ. ಇದೆಲ್ಲ ಸುಮಾರು ಸತಿ ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇದು ಯಾವ ಅಧಿಕಾರಿನೂ ಕೂಡ ನಮಗೆ ಇದನ್ನ ಯಾವುದು ಕೂಡ ಬಗೆಹರಿಸ್ತಾ ಇಲ್ಲ ಇದನ್ನ. ಇದು ಆವರಣ ಶಾಲೆನೇ, ಅವ್ರನ್ನ ಶಾಲೆಗೆ ಹೋಗಬೇಕಂದ್ರೆ ರೋಡ ಇದು, ಸರ್ಕಾರಿಗೆ ಹೋಗ್ಬೇಕಂದಂಥ ದಾರಿ ಐತೆ ಇದು. ಇಲ್ಲಿ ಸಣ್ಣ ಸಣ್ಣ ಚಿಕ್ಕ ಮಕ್ಕಳು, ಈಗ ನಮ್ಮ ಮಕ್ಕಳು ಕೂಡ ಓದ್ತಾ ಇದ್ದಾವೆ ಈ ಶಾಲೆಯಲ್ಲಿ. ಈಗ ನಮ್ಮ ಮಕ್ಕಳು ಕೂಡ ಓದ್ತಾರೆ ನೋಡಿ. ಈಗ ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ನೋಡಿ. ಈಗ ಆಲ್ರೆಡಿ ಕೋವಿಡ್ ಎಲ್ಲ ಇದ್ರೆ ಈಗಲೇ ಮತ್ತೆ ಕೋವಿಡ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
ಸರ್, ನಮ್ಮ ಶಾಲೆಯಲ್ಲಿ 15 ಮಕ್ಕಳುಗಳು ಮೇಲಿದ್ದಾರೆ. ಬಟ್ ಒಂದು ಶಾಲೆ ಶೌಚಾಲಯನೂ ಕೂಡ ಅವ್ಯವಸ್ಥಿತ ಆಗಿಲ್ಲ. ಅದನ್ನು ಕೂಡ ನಾವು ಲೋಕಾಯುಕ್ತರಿಗೂ ಕೂಡ ನಾವು ಅರ್ಜಿ ಕೊಟ್ಟಿದ್ದೀನಿ. ಅದರಲ್ಲಿ ಅಕ್ಲಮೆಂಟ್ ಕೂಡ ನನ್ನ ಹತ್ರ ಇದೆ, ಬೇಕು ಅಂದ್ರೆ ನಾನು ಕೊಡ್ತೀನಿ ಬೇಕು ಅಂತಂದರೆ. ಲೋಕಾಯುಕ್ತರು ಕೂಡ ಯಾವುದೇ ಕಾರಣಕ್ಕೂ ಇದನ್ನು ಇದು ಮಾಡ್ತಾ ಇಲ್ಲ, ಬಗೆಹರಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇದನ್ನ ಸುಮಾರು ಬಾರಿ ಅಲ್ಲೇ ಚರಂಡಿನ ತೆಗೆದಿದ್ದೀವಿ ನಾವು, ಚರಂಡಿ ಕ್ಲೀನ್ ಮಾಡಿದ್ದೀವಿ ಅಂತ ಯಾವುದೇ ರೀತಿ ಅದನ್ನು ಕ್ಲೀನ್ ಮಾಡಿಲ್ಲ. ನಮ್ಮ ಊರಿನಲ್ಲಿ ಯಾವುದೇ ಕೂಡ ವ್ಯವಸ್ಥಿತವಾಗಿ ಯಾವುದೂ ಕೂಡ ಕಾಮಗಾರಿ ಕೆಲಸಗಳು ಕೂಡ ಆಗಿಲ್ಲ. ಎಲ್ಲ ಕೂಡ ಸುಮ್ಮನೆ ಹಂಗೆ ಹಂಗೆ ಹಾಕೊಂಡು ಹಾಕೊಂಡು NMR ಹಾಕೊಂಡು NMR ಹಾಕೊಂಡು PDO ಎಲ್ಲ ಅಧಿಕಾರಿಗಳೆಲ್ಲ ಸುಮ್ಮನೆ ದುಡ್ಡು ತಿನ್ಕೊಂತಾರ ಹೊರತು ನಮ್ಮೂರು ಯಾವುದೇ ರೀತಿಯಾದ ಕಾರ್ಯಗಳನ್ನು ಯಾವ ಕೆಲಸನೂ ಕೂಡ ಮಾಡಿಲ್ಲ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.